ಬೆಂಗಳೂರಿನಲ್ಲಿ ಕೊಲೆ ಮಾಡಿ ದೇಹವನ್ನ ಐವತ್ತು ತುಂಡು ಮಾಡಿ ಫ್ರಿಡ್ಜ್ನಲ್ಲಿ ಇರಿಸಿದ್ದ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಮಹಾಲಕ್ಷ್ಮಿ ಬೀಭತ್ಸ ಕೊಲೆ ಪ್ರಕರಣದ ಜಾಡು ಹಿಡಿದು ಪೊಲೀಸರು ಆರು ತಂಡಗಳಲ್ಲಿ ತನಿಖೆ ಚುರುಕುಗೊಳಿಸಿದ್ದಾರೆ. ಈ ಪ್ರಕರಣದ ಪ್ರಮುಖ ಆರೋಪಿ ಎನ್ನಲಾಗಿದ್ದ ವ್ಯಕ್ತಿ ಒಡಿಶಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಆತನ ಲ್ಯಾಪ್ಟಾಪ್ ಅನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖ ಫೋಟೋ, ವಿಡಿಯೋ ಸಹಿತ ದಾಖಲೆಗಳಿದ್ದು ಅವುಗಳನ್ನ ಸಂಗ್ರಹಿಸಿಕೊಂಡಿದ್ದಾರೆ. ಇದರೊಂದಿಗೆ ಘಟನೆ ನಡೆದ ಸ್ಥಳದಲ್ಲಿ ಹಲವರ ಬೆರಳಚ್ಚುಗಳ ಮಾದರಿ ಸಿಕ್ಕಿರುವುದರಿಂದ ಈ ಕೊಲೆ ಪ್ರಕರಣದಲ್ಲಿ ಹಲವರ ಕೈವಾಡ ಇರುವ ಶಂಕೆ ಪೊಲೀಸರಿಗೆ ವ್ಯಕ್ತವಾಗಿದೆ. ಈ ಕಾರಣದಿಂದ ಹಲವು ಆಯಾಮಗಳಲ್ಲಿ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕುತ್ತಿದ್ದಾರೆ. ಮಹಾಲಕ್ಷ್ಮಿ ಭೀಕರ ಕೊಲೆ ಪ್ರಕರಣ ನಾಲ್ಕು ದಿನದಲ್ಲಿ ಬಯಲಾಗಿದೆ. ಇದಾಗುತ್ತಲೇ ಮೊಕದ್ದಮೆ ದಾಖಲಿಸಿಕೊಂಡಿದ್ದ ಬೆಂಗಳೂರು ಕೇಂದ್ರ ಉಪವಿಭಾಗದ ವೈಯಾಲಿಕಾವಲ್ ಪೊಲೀಸರು ಆರು ತಂಡಗಳನ್ನ ರಚಿಸಿದ್ದರು. ಇದರಲ್ಲಿ ಕೆಲವು ತಂಡಗಳು ಬೆಂಗಳೂರಿನಲ್ಲಿಯೇ ತನಿಖೆ ನಡೆಸಿದರೆ, ಇನ್ನೂ ಕೆಲ ತಂಡಗಳು ಹೊರ ರಾಜ್ಯಕ್ಕೆ ಹೋಗಿದ್ದವು. ಅದರಲ್ಲೂ ನೇಪಾಳ ಮೂಲದ ಮಹಾಲಕ್ಷ್ಮಿ ನೆಲಮಂಗಲದಲ್ಲಿದ್ರೂ ಕೂಡ ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಒಬ್ಬಂಟಿಯಾಗಿ ನೆಲೆಸಿದ್ರು. ಆಕೆ ಕೆಲಸ ಮಾಡ್ತಿದ್ದ ಸ್ಥಳದಲ್ಲಿ ಹಲವರ ಪರಿಚಯವಿತ್ತು. ಅವರು ಮನೆಗೂ ಬಂದು ಹೋಗ್ತಿದ್ರು. ಈ ಮಾಹಿತಿ ಆಧರಿಸಿಯೇ ಪೊಲೀಸರು ಆಕೆಯೊಂದಿಗೆ ಕೆಲಸ ಮಾಡಿದ್ದ ಹಲವರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಆತನನ್ನ ವಶಕ್ಕೆ ಪಡೆಯುವ ಮುನ್ನವೇ ಆತ ಒಡಿಶಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿತು. ಇದರ ನಡುವೆಯೂ ಆತನ ಲ್ಯಾಪ್ಟಾಪ್ ಸಹಿತ ಹಲವು ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿಯೇ ಇರುವ ಮುಕ್ತಿರಂಜನ್ ಸಹೋದರ ಹೆಬ್ಬಗೋಡಿಯಲ್ಲಿ ವಾಸವಾಗಿದ್ದ. ಆತನೊಂದಿಗೆ ಇದ್ದು ಕೆಲಸಕ್ಕೆ ಹೋಗಿ ಬರುತ್ತಿದ್ದ. ತಾನು ಹೋಗುತ್ತಿದ್ದ ಬಟ್ಟೆ ಅಂಗಡಿ ಶೋರೂಮ್ನಲ್ಲಿಯೇ ಮಹಾಲಕ್ಷ್ಮಿ ಪರಿಚಯವಾಗಿದ್ದು, ಆಕೆಯನ್ನ ಕೊಲೆ ಮಾಡಿದ್ದನ್ನು ಸಹೋದರನ ಬಳಿಯೂ ಹೇಳಿಕೊಂಡಿದ್ದ. ಅನಂತರ ಒಡಿಶಾಕ್ಕೆ ಪರಾರಿಯಾಗಿದ್ದ. ಸಹೋದರನ ಹೇಳಿಕೆ, ಇತರೆ ಸಾಕ್ಷ್ಯಗಳನ್ನಾಧರಿಸಿ ಮುಕ್ತಿರಂಜನ್ ಈ ಕೊಲೆ ಮಾಡಿರುವುದನ್ನ ಪೊಲೀಸರು ಖಚಿತಪಡಿಸಿಕೊಳ್ಳುತ್ತಿದ್ದಾರೆ. ಮಹಾಲಕ್ಷ್ಮಿ ವಾಸಿಸುತ್ತಿದ್ದ ಮನೆಯ ಬಾಗಿಲು, ಫ್ರಿಡ್ಜ್, ಕೆಲ ವಸ್ತುಗಳನ್ನ ಪೊಲೀಸರು ಪರಿಶೀಲಿಸಿ ಬೆರಳಚ್ಚು ಮಾದರಿ ಸಂಗ್ರಹಿಸಿದ್ದರು. ಅದನ್ನ ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರು ಆರೋಪಿ ಗುರುತು ಪತ್ತೆಗೆ ಶೋಧ ನಡೆಸಿದ್ದರು. ಮುಕ್ತಿರಂಜನ್ ತಾನೊಬ್ಬನೇ ಈ ಕೃತ್ಯ ಎಸಗಿಲ್ಲ, ಬದಲಿಗೆ ಕೆಲವರ ಸಹಕಾರ ಪಡೆದಿರುವ ಕುರಿತು ಅನುಮಾನಗಳಿವೆ. ಈ ಆಯಾಮದಲ್ಲೂ ಪೊಲೀಸ್ ತನಿಖೆ ಮುಂದುವರೆದಿದೆ ಎಂದು ಮೂಲಗಳು ಖಚಿತಪಡಿಸಿವೆ.